ಮರದ ಕೊಂಬೆ ತುಂಡಾಗಿ ಬಿದ್ದು ಸಾವನ್ನಪ್ಪಿದ ಮಾಲ್ದಾರೆಯ ವಿಷ್ಣು ಕಾರ್ಯಪ್ಪ ಅವರ ನಿವಾಸ ಗೂಡ್ಲೂರಿಗೆ ತೆರಳಿ ಸಾಂತ್ವನ ಹೇಳಿದ ಕೊಡಗು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ ಮತ್ತು ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಂಜಿ ಪೂಣಚ್ಚ. ಈ ಸಂದರ್ಭ ಧರ್ಮಜ ಉತ್ತಪ್ಪ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮಳೆ ಜಾಸ್ತಿಯಾಗಿದ್ದು ಕೊಡಗು ಭಾಗದಲ್ಲಿ ಎರಡು ಸಾವು ಸಂಭವಿಸಿದೆ. ಎರಡು ಸಾವು ಕೂಡ ಮರಬಿದ್ದು ನಡೆದಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ಕೊಡಿಸಲು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ತಕ್ಷಣ ಕೊಡಿಸುವ ವ್ಯವಸ್ಥೆ ಮಾಡಿಸ್ತೇನೆ ಎಂದರು. ಅಲ್ಲದೆ ನಾಡಿನ ಜನತೆ ಕೂಡ ಎಚ್ಚರಿಕೆ ವಹಿಸಬೇಕೆಂದರು.
ಭಾರಿ ಮಳೆಗೆ ಇವತ್ತು ಮಾಲ್ದೇರೆ ವಿಷ್ಣು ಕಾರ್ಯಪ್ಪನವರು ಮರ ಬಿದ್ದು ಒಂದು ಅವಘಡಕ್ಕೆ ಕಾರಣ ಆಗಿದ್ದಾರೆ. ಅವರು ಮೃತಪಟ್ಟಿದ್ದಾರೆ. ಇದು ಭಾರಿ ಒಂದು ಭಾರಿ ಬೇಸರದ ವಿಚಾರ ಮತ್ತು ದುಃಖದ ವಿಚಾರ. ಅವರಿಗೇನು ಅದರಿಂದ ಅವರಿಗೆ ಸಹಾಯ ಆಗಬೇಕು ಮತ್ತು ಅದಕ್ಕೆ ಏನು ಪರಿಹಾರ ಇದೆ ಅದನ್ನು ಆದಷ್ಟು ನಾಳೆ ಒಳಗೆ ಕೊಡ್ತೀವಿ ಅಂತ ಹೇಳೋದನ್ನು ಕೂಡ ಈಗಾಗಲೇ ತಿಳಿಸಿದ್ದಾರೆ. ಮತ್ತು ಸರ್ಕಾರದಿಂದ ಇನ್ನೂ ಕೂಡ ಹೆಚ್ಚು ಏನು ಅನುದಾನಗಳು ಕೊಡಿಸಿ ಅವರಿಗೆ ಪರಿಹಾರವನ್ನು ರಾಜ್ಯದಿಂದ ಬಂದು ಡಿ ಸಿ ಅವರ ಇದರಲ್ಲಿ ಡಿಸ್ಟಿಕ್ ಇದರಲ್ಲಿ ನಮ್ಮ ಬೇರೆ ಬೇರೆ ಅಧಿಕಾರಿಗಳು ಕೂಡ ಇವತ್ತು ಬಂದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಭೆ ಕೂಡ ನಡೀತಿದೆ. ತಕ್ಷಣವಾಗಿ ಇವತ್ತೇನು ಕೊಡಗಿನಲ್ಲಿ ಆದ ಮಳೆ ಹಾನಿಗಳಾಗಿದೆ ಅದಕ್ಕೆಲ್ಲ ಪರಿಹಾರ ಅಂತ ಕೊಡೋ ಕೆಲಸವನ್ನು ಆದಷ್ಟು ಬೇಗ ಕೈಗೊಳ್ಳುವಂಥ ಕೆಲಸನೂ ಕೂಡ ನಡೀತಿದೆ. ಅದೇ ರೀತಿ ಮಡಿಕೇರಿ ಶಾಸಕರಾದ ಮಾನ್ಯ ಮಂತರಗೌಡರು ಕೂಡ ಇವತ್ತು ಎಲ್ಲ ಮಳೆ ಹಾನಿಯ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಹಾರ ಕಾರ್ಯವನ್ನು ಕೊಡುವಂಥ ಕೆಲಸವನ್ನು ಪರಿಹಾರ ಕೊಡುವಂಥ ಕೆಲಸವನ್ನು ಇವತ್ತು ಮಾಡ್ತಿದ್ದಾರೆ. ಅವರು ನಿನ್ನೆಯಿಂದಲೇ ಎಲ್ಲೆಲ್ಲ ಪ್ರದೇಶಗಳಿಗೆ ಭೇಟಿಯಾಗಿದೆ ಅಲ್ಲಿಗೆಲ್ಲ ಭೇಟಿ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ಯಾವುದೇ ಅವಘಡಗಳು ಆಗಿದ್ರೂ ಕೂಡ ಅದನ್ನು ಸರ್ಕಾರ ತುರ್ತಾಗಿ ಕ್ರಮ ಕೈಗೊಳ್ಳುವ ಕೆಲಸವನ್ನು ಈಗಾಗಲೇ ಅಧಿಕಾರಿಗಳಿಗೆ ಕೂಡ ಸೂಚನೆ ಮಾಡಿದ್ದೀವಿ. ಅಧಿಕಾರಿಗಳು ಕೂಡ ಅದಕ್ಕೆ ಸ್ಪಂದಿಸ್ತಿದ್ದಾರೆ. ಯಾರು ಕೂಡ ಏನೇ ಆದರೂ ಕೂಡ ಅಧಿಕಾರಿ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ವಾರ್ ರೂಮ್ ಇದೆ, ಅದಕ್ಕೆ ಫೋನ್ ಮಾಡಿ ಅದರ ಇದಕ್ಕೆ ಫೋನ್ ಮಾಡಿ ತಾವು ಏನಾದರೂ ಆದರೆ ಆದಷ್ಟು ಬೇಗ ತಮ್ಮ ನಷ್ಟವಾದ ವಿಚಾರವಾಗಲಿ ತೊಂದರೆಗಳಾಗಲಿ ತಲುಪ ತಿಳಿಸ್ಬೇಕಂತ ಹೇಳಿ ಈ ಮೂಲಕ ಕೇಳಿಕೊಳ್ಳುತ್ತಾ ಎಲ್ಲರೂ ಭಾರಿ ಎಚ್ಚರದಿಂದ ಇರಬೇಕಂತ ಹೇಳೋದನ್ನು ನಾವು ತಿಳಿಸ್ತಿದ್ದೇವೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಂಜಿ ಪುಣಚ ಮಾತನಾಡಿ, ಈ ಮುಂಗಾರು ಹದಿನೈದು ದಿನಗಳ ಮುಂಚಿತವಾಗಿ ಆಗಮಿಸಿದ್ದು ಎರಡು ಅನಾಹುತ ನಡೆದಿದೆ. ಜನತೆ ಕೂಡ ಈ ಸಮಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಶಾಸಕರು ಅನಿವಾರ್ಯ ಕಾರಣಕ್ಕಾಗಿ ಬರಲು ಸಾಧ್ಯವಿಲ್ಲದ ಕಾರಣ ನಾವು ಈ ಸ್ಥಳಕ್ಕೆ ಭೇಟಿ ನೀಡಿ ಅಗತ್ಯ ಪರಿಹಾರ ನೀಡಲು ಕ್ರಮ ಕೈಗೊಳ್ಳಲು ತಿಳಿಸಿದ್ದಾರೆಂದರು.
ವರ್ಷ ಮುಂಗಾರು ನಾವು ಏನು ಅನ್ಸ್ಕೊಂಡಿದ್ವಿ ಅದಕ್ಕಿಂತ ಒಂದು ಹದಿನೈದು ದಿವಸ ಮುಂಚಿತವಾಗಿ ಮುಂಗಾರು ಪ್ರವೇಶ ಮಾಡಿದೆ. ಇಲ್ಲಿ ವಿಪರೀತ ಮಳೆಯಿಂದ ಇವತ್ತು ಎರಡು ಸಾವು ಕೂಡ ಆಗಿದೆ. ಒಂದು ಮರ ಬಿದ್ದು ಸಾವು ಕೂಡ ಆಗಿದೆ. ಇವತ್ತು ನಾವು ಸ್ಥಳದಲ್ಲಿ ಇದ್ದೇವೆ, ಸ್ಥಳದಲ್ಲಿ ನೋಡಿದ್ದೇವೆ. ನಮ್ಮ ಶಾಸಕರು ಕೂಡ ಇವತ್ತು ಕಾರ್ಯನಿಮಿತ್ತ ಹೊರಗಡೆ ಹೋಗಿದ್ದರಿಂದ ಅವರು ಕೂಡ ತಿಳಿಸ್ತಾರೆ, ಯಾವ ಕಡೆ ಇದೆ ಸಮಸ್ಯೆ ಇದೆ ಆ ಕಡೆಗೆ ಹೋಗಿ ನೋಡುವಂಥ ಕೆಲಸ ಕೂಡ ಜಿಲ್ಲಾಧ್ಯಕ್ಷರು ಕೂಡ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾನು ಕೂಡ ಹೋಗ್ತಿದ್ದೇನೆ. ಜೊತೆಗೆ ಬ್ಲಾಕ್ನ ಮೈನಾರಿಟಿ ಅಧ್ಯಕ್ಷರಾಗಿರ್ಬೋದು, ವಲಯ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ಬೋದು, ಡಿ ಸಿ ಸದಸ್ಯರಾಗಿರ್ಬೋದು, ಯೂತ್ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಇವರೆಲ್ಲರೂ ಕೂಡ ಜೊತೆಗೂಡಿ ಎಲ್ಲ ಜನ ಜಾಗ ಕೂಡಿ ಭೇಟಿ ಹೋಗ್ತೀವಿ. ಮತ್ತು ನಮ್ಮ ಜಿಲ್ಲಾಧಿಕಾರಿ ಅವರು ಇವತ್ತು ತುರ್ತಾಗಿ ಒಂದು ಮೀಟಿಂಗ್ ಕೂಡ ಕರೆದಿದ್ದಾರೆ. ಎಲ್ಲ ನಮ್ಮ ಎನ್ ಡಿ ಆರ್ ಎಫ್ ಆಗಿರ್ಬೋದು, ಯಾವುದೇ ರೆಸ್ಕ್ಯೂ ಟೀಮ್ ಆಗಿರ್ಬೋದು, ಎಲ್ಲನೂ ಕರೆಸಿ ಯಾವ್ಯಾವ ಜಾಗದಲ್ಲಿ ಸಮಸ್ಯೆಗಳಿದೆ, ಸಮಸ್ಯೆಗಳಿಗೆ ಮುಂದಿನ ದಿವಸಗಳಲ್ಲಿ ಯಾವ ಥರ ಆಗಬಾರ್ದು ಅಂತ ರೀತಿಯಲ್ಲಿ ಮುಂದಾಲೋಚನೆ ಇಟ್ಕೊಂಡು ಮಾಡುವಂಥ ಕೆಲಸ ಕೊಟ್ಟಿದ್ದಾರೆ. ಆದರೆ ಜನರು ಕೂಡ ಅಷ್ಟೇ ಅಷ್ಟೇ ಎಚ್ಚರದಿಂದ ವಹಿಸ್ಕೊಂಡು ಹೋಗಬೇಕಾಗತ್ತೆ. ಯಾಕಂದರೆ ಇವತ್ತು ಆ ಮನೆ ಹಿಂಭಾಗದಲ್ಲಿರುವಂಥ ಮರವೇ ಬಿದ್ದು ಪಾಪ ಅವರ ಪ್ರಾಣ ಕೂಡ ಇವತ್ತು ಹೋಗಿದೆ. ಅವರ ಕುಟುಂಬಕ್ಕೆ ಇವತ್ತು ನಾನು ಏನೆಲ್ಲ ಹೇಳಕ್ಕೆ ಬಯಸ್ತೀನಿ ಅಂತಂದರೆ, ಒಂದು ಅವರ ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ, ಮತ್ತು ಅವರಿಗೆ ದೇವರು ಶಾಂತಿಯನ್ನು ಕೂಡ ನೀಡಲಿ ಅಂತ ಹೇಳ್ತಾ ನನ್ನ.
ಈ ಸಂದರ್ಭ ವಿರಾಜಪೇಟೆ ಬ್ಲಾಕ್ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಕೋಳುಮಂಡ ರಫೀಕ್, ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಜಮ್ಮಡ ಸೋಮಣ್ಣ, ಡಿಸಿಸಿ ಸದಸ್ಯರಾದ ಮೊಯ್ದು, ಅಲ್ಪಸಂಖ್ಯಾತ ಜಿಲ್ಲಾ ಉಪಾಧ್ಯಕ್ಷ ಇಸ್ಮಾಯಿಲ್, ಸಿದ್ದಾಪುರ ವಲಯ ಅಧ್ಯಕ್ಷರಾದ ಪ್ರದೇಶ್, ಅನುಷ್ಠಾನ ಸಮಿತಿ ಸದಸ್ಯರಾದ ಭವಿನ್ ಈ ಸಂದರ್ಭ ಪಾಲ್ಗೊಂಡು ಮೃತರ ಆತ್ಮಕ್ಕೆ ಶ್ರದ್ಧಾಂಜಲಿ ಸಲ್ಲಿಸಿದರು.